ಹೇಳಿ ಸರ್.
ಬಾಲಯೇಸು ಪುಣ್ಯಕ್ಷೇತ್ರ ಭಾಲ್ಕಿ ಜಾತ್ರಾ ಮಹೋತ್ಸವ. ಈ ಒಂದು ಮಹೋತ್ಸವ ಇದೇ ನವೆಂಬರ್ 7ರಿಂದ 9ರ ತನಕ ನಡೀತದೆ. ಸಾಧಾರಣ ಒಂದು 20 ದಿನದಿಂದ ಇಡೀ ಬೀದರ್ ಡಿಸ್ಟ್ರಿಕ್ಟಿಂದ ಅನೇಕ ಭಕ್ತ ಜನರು, ಸಾವಿರಾರು ಭಕ್ತ ಜನರು ಪಾದಯಾತ್ರೆ ಮಾಡಿ ಬಂದಿರ್ತಾರೆ. ಇಂದು ಬೀದರಿಂದ ಪ್ರತ್ಯೇಕವಾಗಿ ಸೆಂಟ್ ಜೋಸೆಫ್ ಇಂದ, ಜಮ್ಗಿ ಕಾಲೋನಿಯಿಂದ, ಸೇಕ್ರೆಡ್ ಹಾರ್ಟ್ ಚರ್ಚ್ನಿಂದ, ಡಾನ್ ಬಾಸ್ಕೋದಿಂದ ಭಕ್ತ ಜನರು ಪಾದಯಾತ್ರೆ ಮಾಡಿ ಸಾಧಾರಣ 350ಕ್ಕಿಂತ ಜಾಸ್ತಿ ಜನರು ಪಾದಯಾತ್ರೆ ಮಾಡಿ ಬರ್ತಾ ಇದ್ದೇವೆ.
ಹಾಂ ಸರ್,
ಆ ಒಂದು ಸಮಯದಲ್ಲಿ ನಮ್ಮ ಸೊಲೊಮನ್ ಅವರು ಇಲ್ಲಿ
ಎಲ್ಲಿಡಿದ್ರೆ ಹೇಳ್ರಿ.
ಪಾದಯಾತ್ರೆ
ಕೋನ್ಮೆಳ್ಕಂದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅದೇ ರೀತಿ ದಾರಿಯಲ್ಲಿ ಅನೇಕರು ನಮಗೆ ಸಹಾಯ ಮಾಡಿರ್ತಾರೆ. ನಿನ್ನೆಯ ದಿನ ಪೋಪ್ ಗುರುಗಳ ರಾಯಭಾರಿಯವರು ಲಿಯೋಪೋಲ್ಡೋ ಅವರು ಭಾಲ್ಕಿ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ.
ಅವರನ್ನು ಆಶೀರ್ವದಿಸಿ, ಅವರು ಹಾಗೂ ಅವರ ಇಡೀ ಕುಟುಂಬವನ್ನು ಆಶೀರ್ವದಿಸಿರಿ. ಅವರ ಈ ಸೇವೆಗೆ, ತ್ಯಾಗಕ್ಕೆ 100 ಮಡಿ ಫಲವನ್ನು ದಯಪಾಲಿಸಿರಿ. ಅವರಿಗೆ ಬೇಕಾದ ಒಳ್ಳೆಯ ಆರೋಗ್ಯ, ಮನಸ್ಸಿಗೆ ಬೇಕಾದ ಶಾಂತಿ, ನೆಮ್ಮದಿ, ಜೀವನದಲ್ಲಿ ತಾವು ಮಾಡ್ತಿದ್ದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಎಲ್ಲವನ್ನು ದಯಪಾಲಿಸಿ ಅವರನ್ನು ಕಾಪಾಡಿರಿ. ಕುಟುಂಬದಲ್ಲಿ ಶಾಂತಿ ನೆಮ್ಮದಿಯನ್ನು ದಯಪಾಲಿಸಿರಿ. ಎಲ್ಲ ರೀತಿಯ ನಿಮ್ಮ ಪ್ರೀತಿಯಲ್ಲಿ ಬೆಳೆಯಬೇಕಂತ ಕೃಪೆ ನೀಡಿರಿ. ಪ್ರಭುವೇ, ಈ ಇಡೀ ಕುಟುಂಬವನ್ನು ನಿಮ್ಮ ಪಾದಕ್ಕೆ ಸಮರ್ಪಿಸ್ತೇವೆ.
ಅಲ್ಲಿಂದ ಬೆಳಗ್ಗೆ 5 ಗಂಟೆಗೆ ಬಿದ್ದು ಎಲ್ಲರೂ ಶಾಂತ ರೀತಿಯಿಂದ ಬರ್ತಾ ಇದ್ದಾರೆ.
ಇದು ನೀವು ಇದು ಫಸ್ಟ್ ಟೈಮ್ ಹೋಗ್ತಾ ಇದ್ದೀರಾ ಅಥವಾ ಸೆಕೆಂಡ್?
ಪಾದಯಾತ್ರೆ. ಅಲ್ಲ, ನಾವು 2-3 ವರ್ಷದಿಂದ ನಡ್ತಾ ಇದ್ದೀವಿ ಸರ್.
ಸುಮಾರು ವರ್ಷಗಳಿಂದ ಹೋಗ್ತಾ ಇದ್ದೀವಿ.
ಇದ್ರ ಸುಮಾರು ವರ್ಷಗಳಿಂದ ನೀವು ಹೋಗ್ತಾ ಇದ್ದೀರಿ.
ಒಳ್ಳೆ ಅದ್ಭುತ ಇದೆ, ಒಳ್ಳೆ ಆಶೀರ್ವಾದ ಇದೆ.
ಏನು ನಿಮ್ಮ ಅನುಭವ?
ಒಳ್ಳೆ ದೇವರ ಆಶೀರ್ವಾದ ಭಾಳ ದೊಡ್ಡದು ರೀ.
ಏನೇ ಬೇಡ್ಕೊಂಡ್ರೆ ಎಲ್ಲ ಆಯ್ತದೆ.
ಎಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಜಾಕ್ಸನ್.
ಎಷ್ಟನೇ ಸಾರಿ ಹೋಗ್ತಾ ಇದ್ದೀರಿ ನೀವು ಇದು?
ನಾನೀಗ ಕೌಂಟೇನ್ ಇಲ್ಲ ಸರ್, ಸುಮಾರು ವರ್ಷಗಳಿಂದ ಹೋಗ್ತಾ ಇದ್ದೀನಿ.
ಓಕೆ. ಬೆಳಗ್ಗೆ ಬಿಟ್ಟಿದ್ದೀರಿ ನೀವು, ಪ್ರತಿ ಸಲ ಹೋಗ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್ ಮತ್ತು ಅನುಭವ ಪಾದಯಾತ್ರೆ?
ಎಕ್ಸ್ಪೀರಿಯನ್ಸ್ ಅಂದ್ರೆ ದೇವ್ರ ಭಕ್ತಿ ಇರ್ತದೆ, ಹೋಗೋದೇನು ನಮಗೆ ದೇವ್ರ ಪ್ರೀತಿ ಇರ್ತದೆ. ನಮಗೆ ಹೋಗಿಂದೇನು ಅಷ್ಟು ಟೈರ್ಡ್ ಅನ್ಸಲ್ದು.
ನಿಮ್ಮ ಹೆಸರು?
ನನ್ನ ಹೆಸರು ಜಾಕ್ಸನ್.
ಹೇಳ್ರಿ.
ಬಾಲ ಯೇಸು ಪುಣ್ಯಕ್ಷೇತ್ರ ನಮ್ಮ ಧರ್ಮದ ಒಂದು ಮಹತ್ತರ ಒಂದು ಪಾದಯಾತ್ರೆಯಾಗಿದೆ. ನಾವು ಪ್ರತಿ ವರ್ಷ ಈ ಒಂದು ಪಾದಯಾತ್ರೆಗೆ ಹೋಗುತ್ತೇವೆ. ಇದರಲ್ಲಿ ಪ್ರತ್ಯೇಕವಾಗಿ ನಾವು ಅನೇಕ ನಮ್ಮ ದೇವರ ಒಂದು ವಾಕ್ಯವನ್ನು ನೆನೆಸಿಕೊಂಡು ನಮ್ಮಲ್ಲಿರುವ ಆಸೆ ಆಕಾಂಕ್ಷೆಗಳಿಗೋಸ್ಕರ ದೇವರನ್ನ ಪ್ರಾರ್ಥಿಸಿ ನಾವು ಹೊರಡುತ್ತೇವೆ. ನನ್ನ ಜೀವನದಲ್ಲಿ ನನಗೆ ಮಗು ಆಗುವುದಿಲ್ಲ ಎಂದು ಹೇಳಿದ್ರು. ಆದರೆ ಡಾಕ್ಟರ್ ನನಗೆ ಸರ್ಟಿಫೈ ಮಾಡಿದ್ರು, ನನಗೆ ಮಗು ಆಗುವುದಿಲ್ಲ ಅಂತ ಹೇಳಿದ್ರು. ಆದರೂ ನಾನು ದೇವರಲ್ಲಿ ಬೇಡಿಕೊಂಡು ನಾನು ಪಾದಯಾತ್ರೆಗೆ ಹೊರಟಿದ್ದೇನೆ. ಹೊರಟಾಗ ದೇವರಲ್ಲಿ ಬೇಡಿಕೊಂಡಾಗ ನನಗೆ ಹೆಣ್ಣು ಮಗು ಹುಟ್ಟಿದೆ. ನಾನು ದೇವರಲ್ಲಿ ಏನು ಬೇಡಿಕೊಂಡಿದ್ದೆ ನನಗೆ ಸಿಕ್ಕಿದೆ. ಅದಕ್ಕೋಸ್ಕರ ನಾವು ಪ್ರತಿ ಸಲ ನಾವು ದೇವರಲ್ಲಿ ಒಂದು ಹರಕೆ ಇಟ್ಟುಕೊಂಡು ಈ ಒಂದು ಪಾದಯಾತ್ರೆಯನ್ನು ಕೈಗೊಳ್ತೇವೆ. ಅದಕ್ಕೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಶಾಂತ. ನಾನು ಬೀದರ್ನಿಂದ ಹೊರಟಿದ್ದೇನೆ.
ಎಲ್ಲರಿಗೂ ಜೈ ಕ್ರಿಸ್ತ್. ದೇವರ ಪರಿಶುದ್ಧ ನಾಮದಲ್ಲಿ ಹಾಗೂ ತಂದೆಯಾದ ದೇವರ ಯೇಸು ಕ್ರಿಸ್ತನ ಕೃಪಾಶೀರ್ವಾದದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಲ್ಕಿಯಲ್ಲಿ ಬಾಲ ಯೇಸುವಿನ ಜಾತ್ರೆಯು ಇದೇ ನವೆಂಬರ್ 7, 8 ಮತ್ತು 9ನೇ ತಾರೀಕಂದು ಭವ್ಯವಾದ ರೀತಿಯಲ್ಲಿ ಜರುಗುತ್ತಿದೆ. ಹಾಗೆಯೇ ಈ ಒಂದು ಜಾತ್ರೆಗೋಸ್ಕರ ಈ ಒಂದು ಇವತ್ತಿನ ದಿನ 2ನೇ ನವೆಂಬರ್ ಅಂದು ಸೆಂಟ್ ಜೋಸೆಫ್ ಚರ್ಚ್ ಹಾಗೂ ಸೀಕ್ರೆಟ್ ಹಾರ್ಟ್ ಚರ್ಚ್ ಹಾಗೂ ಜಮ್ಗಿ ಕಾಲನಿ ಮೈಲೂರಿಂದ ಬಹಳಷ್ಟು ಜನ ಸಂಖ್ಯೆಯಲ್ಲಿ ಜನರು ಪಾದಯಾತ್ರೆ ಮಾಡಿಕೊಂಡು ಬರ್ತಿದ್ದಾರೆ. ಅದೇ ರೀತಿಯಿಂದ ಈ ಒಂದು ಪಾದಯಾತ್ರೆಯಲ್ಲಿ ಬರುವಂಥ ಎಲ್ಲ ಭಕ್ತರಿಗೆ ನಾನು ನನ್ನ ಕುಟುಂಬದ ವತಿಯಿಂದ ಮತ್ತು ಹಾಗೂ ಸ್ನೇಹಿತರ ಪ್ರೋತ್ಸಾಹದಿಂದ ಹಾಗೂ ಸಹಾಯದಿಂದ ಈ ಒಂದು ಪಾದಯಾತ್ರೆಗಳಿಗೆ ಊಟದ ವ್ಯವಸ್ಥೆ ಮಾಡಿಕೊಡ್ತಿದ್ದೇವೆ. ಹಾಗೂ ಈ ಒಂದು ಮಾಡುವಂಥ ಒಂದು ಭಕ್ತರ ಒಂದು ಊಟದ ವ್ಯವಸ್ಥೆಯಲ್ಲಿ ನಮ್ಮ ಧರ್ಮಗುರುಗಳಾದ ಡೈಸಿಸ್ ಆಫ್ ಗುಲ್ಬರ್ಗದ the Most Reverend Michael Miranda father ಅವರು ಕೂಡ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹಾಗೂ ಮತ್ತೆ ಸೆಂಟ್ ಜೋಸೆಫ್ ಚರ್ಚ್ನ ವಿಲ್ಸನ್ ಫರ್ನಾಂಡಿಸ್ ಫಾದರು ಹಾಗೂ ಸೀಕ್ರೆಟ್ ಹಾರ್ಟ್ನ ಮತ್ತು ಹಾಗೂ ಬೀದರ್ DN ಆದಂಥ ಕ್ಲೇರಿ ಫಾದರ್ ಅವರು ಕೂಡ ಹಾಗೂ ಜಮ್ಮಿ ಕಲ್ಲಿನಂಥ ಎಲ್ಲ ಫಾದರ್ಸ್ ಹಾಗೂ ಸಿಸ್ಟರ್ ಆಶೀರ್ವಾದದಿಂದ ಹಾಗೂ ಅವರ ಪ್ರೋತ್ಸಾಹದಿಂದ ಒಂದು ಈ ಒಂದು ಊಟವನ್ನು ಕೊಡುವಂತೆ ನನಗೆ ಪ್ರೋತ್ಸಾಹಕ್ಕಾಗಿ ಅವರಿಗೆ ಧನ್ಯವಾದ ಹೇಳ್ತೇನೆ. ಹಾಗೂ ಈ ಒಂದು ಪಾದಯಾತ್ರೆಗೆ ಹೋಗುವಂಥ ಎಲ್ಲ ಭಕ್ತಾದಿಗಳ ಹರಕೆಗಳನ್ನು ದೇವರು ಸ್ವೀಕರಿಸಲಿ ಮತ್ತು ಬಾಲ್ಯ ಯೇಸುವಿನ ಮುಖಾಂತರ ಬಹಳಷ್ಟು ಆಶೀರ್ವಾದಗಳನ್ನು ಮಾಡಲಿ ಅಂತ ಹೇಳಿ ನಾವು ಈ ಒಂದು ಭಕ್ತಾದಿಗಳಿಗೆ ನಾವು ಒಂದು ಪ್ರೋತ್ಸಾಹ ಕೊಡ್ತೀವಿ ಹಾಗೂ ಅವರಿಗೆ ಸಪೋರ್ಟ್ ಮಾಡ್ತೀವಿ. ಮತ್ತು ಮುಂದೆ ನಡೆಯುವಂಥ ನವೆಂಬರ್ 7, 8 ಮತ್ತು 9ನೇ ತಾರೀಕು ನಡೆಯುವಂಥ ಜಾತ್ರೆಗೂ ದೇವರ ಆಶೀರ್ವಾದ ಮಾಡಲಿ ಮತ್ತು ಹಲವಷ್ಟು ಜನರು ಬಂದರೂ ಕೂಡ ಅಲ್ಲಿ ಬಹಳಷ್ಟು ಸವಲತ್ತುಗಳನ್ನು ಇದೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಕ್ರೈಸ್ತ.